ಎಲ್ಲಿ ಹೋಗಿದ್ದೆ ಇಷ್ಟ ತನಕ ನೀನು? ನೋಡಿಲ್ಲಿ ಒಲಿ ಬಂದ್ವಿ, ಒಲಿ ಹೊಡ್ಕೊಂಡ್ವಿ, ಒಲಿ ಹಚ್ಚಿದ್ವಿ, ಹಾಂ, ಮತ್ತು ದಬರಿ ಇಟ್ಟಿವಿ, ಎಣ್ಣೆ ಕಾಯಕ್ಕೆ ಹಾಕಿ, ಒಳ್ಳೇದಕ್ಕೆ ಉಳ್ಳಾಗಡ್ಡಿ ಹಾಕಿ, ಟಮಾಟೆ ಹಾಕಿ ಬೇಯಾಕಿಟ್ಟೇವಿ. ಎಲ್ಲ ಬೇದತಿಗ ಅರ್ಶಿನ ಪುಡಿ ಹಾಕ್ತೇವೆ ನೋಡಿ ಈಗ ಒಂದಿಟ್ಟ.
ಏನದ?
ಅರ್ಶಿನ ಪುಡಿ, ಅರ್ಶಿನ ಪುಡಿ.
ಹಾಂ, ಏನು ಮಾಡತ್ತೇವೆ ನಾವು ಇವತ್ತು?
Chicken.
Chicken party. ಹಾಂ
ಚಿಕನ್ ಹಾಕ್ತೇನೆ ನೋಡಮ್ಮವ.
ಹಾ ಹಾಕ್ಪ.
ಪೀಸ್ ಏನೋ ಸ್ವಲ್ಪ ದೊಡ್ಡ ಮಾಡ್ದಾಗ ಮಾಡ್ರಲ್ಲ,
ಇಲ್ಲ ಇಲ್ಲ, ನಡಿತಾವ ಹೇಳ, ಏನ್ ಆಗೋಲ್ಲ, ಕೂತಿನ್ ಸಣ್ಣ ಹಾಕೋ.
ಕರೆಕ್ಟ್ ಇದೆಯಾ?
ಹಾ, ಕರೆಕ್ಟ್ ಆಯ್ತು.
ಹಾಂ, ಗಿಡ ತಿರು. ಓ ಓ ಓ ಓ ಓ,
ಕೈಯಾಗಿಂದ ಜೇರಾಗತ್ತಲ್ಲೋ, ಎಣ್ಣೆ ಬಳಾಗಿರ್ಬೇಕು ಕೊಂಡಿದೆ.
ಏ, ಚಿಕನ್ ಹೆಂಗ್ ಎಣ್ಣೆ ಬರ್ತೈತಿ ಹುಡುಗ?
ಇಲ್ಲ, ನಾ ಎಣ್ಣೆ ಹಾಕಾದಿದ್ನಲ್ಲ, ಕೈಗೆ ಹತ್ತಿತ್ತದ ಎಣ್ಣೆ.
ಹಾ, ಕೈಗೆ ಹತ್ತೈತನ ಅದೇ. ಹಾ ಹಾ
ತಿರುವು ತಿರುವು.
ಸ್ವಲ್ಪ ಚಂದ ತೆಗ್ತಿರು ಮಾವ,
ಹಾ, ತಿರುತೇನೆ ತಿರು.
ಇದೇನಾಯ್ತಲ್ಲ ಕರ್ರಂದರಾಗ?
ಅದ್ರ ಬಾಯಿ ತಗೊಂತ ತಡಿ.
ಅದು ಕಲೀಜ ನೋಡಪ್ಪ, ಅದು ಕೋಟಾ ಕಲೀಜ.
ಹಾಂ ಹಾಂ ಹಾಂ, ಬೋಟಿ ಕಲಿಜ.
ಅದು ಹಾ, ನಾವು ಕೋಟಾ ಅಂತ ನೋಡೋದಕ್ಕೆ.
ಕೋಟ ಅಂತೀರ ನೀವು?
ಹಾ, ಬೋಟಿ ಕಲೀಜ ಅಂತಾರಲ್ಲ, ಅದ ನೋಡು.
ಹ್ಞೂ,
ಏನು ತೊಗೊಂಬಂದ್ಯಾ? ಇದ್ವಾ? ಹಾಂ ಸರಿ, ಅಲ್ಲೇ ಇರು ನೀನು. ಇದೇ ಮಾಡತೈತಿಲ್ಲ ನೋಡಮ್ಮವ, ಚಂದ ತೆಗ್ತಿರು, ಟ್ರೈ ಆಗ್ಲಿ ಇನ್ನು.
ಹಲೋ, ಆಗೈತಿ. ಮಸಾಲೆ ಹಾಕಿ ಸ್ವಲ್ಪ ಹಾಕತ್ತ.
ಸಾಕು, ಮುಚ್ಚು.
ಅರಿ ಸುಡುದಲ್ಲ, ಸ್ವಲ್ಪ ಒಲಿ ದೊಡ್ಡದ್ ಮಾಡ್ಬಿಟ್ಟೇವ್ ಮೊನ್ನೆ.
ಹ್ಞೂ,
ಇದು ಸಣ್ಣದೈತೆ ಬರೀ.
ಎಣ್ಣೆ ಕಡಿಮೆ ಆತದ.
ಓಕೆ.
ಇಲ್ಲ ಇಲ್ಲ,
ಏನೋಣ ಇದೆ?
ಉಪ್ಪಣ.
ಕೆಳಗೆ ಕೆಳಗೆ
ಏ ರಂಗೋಲಿ ಪುಡಿ ಇದ್ದಂಗೆ ಐತಿ ನೋಡು. ಉಪ್ಪು ನೋಡಿಪ್ಪ, ನೆಕ್ ಹಾಕೊಂಡು ಇಟ್ಬೇಕಾರ.
ನೋಡ್ಯಾಕ್ಲಿ.
ಅವನು ಚಲೋ ಮಾಡ್ತಾನ ಅಡಿಗೆ ಹುಡುಗ.
ಹಾ,
ಕೆಳಗಡಿ ಕೈನ. ಹಾಂ, ಏನಿದೆ?
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್.
ಒಂದೊಂದ ಹಿಂಡಮ್ಮ.
ಎರಡು ಸೀದಾನ ಹೋಗ್ತತ್ ನೋಡಿ ಅದು.
ಹಾ, ಏನದ?
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್.
ತಿರುವ.
ನೆಟ್ವರ್ಕ್ ಇದ್ದಲ್ಲೇ ಇರು ಒಂದು ನಿಮಿಷ.
ಇದು ಎಲ್ಲಿಟ್ಟಿ?
ಹಾಂ, ಓಕೆ.
ಮಸೀರ್ ಬಿ. ಖಾರ ಪುಡಿ, ಖಾರ ಪುಡಿ.
ಏನ? ಹಾಂ.
ಫೋನ್ ಮಾಡತ್ತಾರ, ಹತ್ತಾತಿಲ್ಲ.
ಕೆಂಪಗೆ ಭಾಳ ಐತಲ್ಲ ಅದೇ.
ಕಾರ್ ಕೆಂಪನ ಇರುತ್ತೆ ಮಂಜು ಮುಂದೆ
ಈ ಕಡೆ ಹೋಗೋಣ, ನಿನ್ನ ನಂಬರ
ಕರ್ಗರ ಗಾರ.
ಎಷ್ಟನ? 5 ರೂಪಾಯಿ ಕೊಂದ್ರ ಚೀಟಿವ. ನಾಲ್ಕು ಹಾಕೋನಲ್ಲ.
ಫಸ್ಟ್
ಏನು ಹಾಕಿನ?
ಕಾರ್ ಭಾಳ ಆಕತ್ತಂದ್ರ
ಹರಿ ಬಡ ಬಡ ಹರಿ. ಒಂದು ಇದನ್ನು ತಂದಿಲ್ಲ ಅದಕ್ಕೆ ಹರಿಯಾಕ.
ಐತಿ, ಚಾಕು ಐತಿ.
ಹ್ಞೂ, ಹಲ್ಲ ಅದಕ್ಕಿನ್ನ ಚಲೋ ಅದಾವಲ್ಲ.
ಅಲ್ಲ, ಅದಕ್ಕಿಂತ ಚಲೋ ಅದಾವಲ್ಲ.
ಹಾಂ,
ಏನು?
ಇದೇನು?
ನಾಟಿ ಕೋಳಿ ಮಸಾಲೆ.
ನಿಮಗೆ ಒಂದು 5 ನಿಮಿಷ ಅವರು ಕಾಲ್ ಮಾಡ್ತಾರ.
ಹರಂಗಿಲ್ಲ ತೋಣ.
ಹ್ಞೂ, ಹಾಕ ಇರ್ಲಿ ತೋರು ಬಾ ಹಾಕ.
ಇಲ್ಲ ಅಂದ್ರೆ ವಾಟ್ಸಪ್ ಕಾಲ್ ಮಾಡ್ತೀರ ಅವ್ರಿಗೆ?
ಮಸಾಲೆ ಪೌಡರ್
ತೋರ್ಸದನಿಲ್ಲಿ.
ಐತಿ ನೋಡ.
ವಾಟ್ಸಪ್ ಕಾಲ್ ಹೋಗ್ತೈತಿ.
ಅಲ್ಲ, ನಾಟಿ ಕೋಳಿ ಚಿಕನ್ ಮಸಾಲ.
ಚಿಕನ್ ಮಸಾಲ.
ವಾಟ್ಸಪ್ ಕಾಲ್ನಾಗೂ ಮಾತಾಡ್ರಿ, ಒಳ್ಳೆ ಲೊಕೇಶನ್ ಹಾಕಿಸ್ಕೊರಿ.
ದೂರ ಹೋಗತ್ತಾಗ.
ನಿಮ್ ನಂಬರ್ ಹಾಕ್ತಾರ ನೋಡ್ರಿ.
ಇಲ್ಲ.
ನೋಡಿ,
ರೋಡಿಗೆ ಬರ್ರಿ.
ತಿರುವ.
ರೆಡಿ ತೆರುತ್ತಾನೆ, ಸುಡ್ದತ್ತೇನಿಟ್ಟ.
ಟಾಟಾಗ
ಎಷ್ಟು ಮಂದಿಗಿದೆ? ಎಷ್ಟು ಕೆಜಿ ಐತಿ ಚಿಕನ್?
2 ಕೆಜಿ.
ಎಷ್ಟು ಮಂದಿ ಇದೇವೆ?
5 ಮಂದಿ.
5 ಮಂದಿ.
ಹ್ಞೂ.
400 ಗ್ರಾಮ್ ತಿಂತೇವೆ ಒಬ್ಬೊಬ್ರು.
500 ರೂಪಾಯಿ ನನಗೆ.
ಹೆಂಗ್ ಕೆಜಿ ಐತದ?
ಭಾಳ ದೂರ ಹೋಗ್ಬೇಡ್ರಿ, ಸಿರ್ಸಿ ದಾಟಿ ಒಂದು ಅರ್ಧ ಹೋಗ್ಬೇಡ್ರಿ, ಬರ್ರಿ.
ಇದು ಹಾಂ, 400 ರೂಪಾಯಿ.
ಕೆ ಜಿಯಾ?
190.
ಹ್ಞೂ,
100 ರೂಪಾಯಿ ಕೊಟ್ರೆ ಒಂದ್ 14
200 ರೂಪಾಯಿ ಕೆಜಿ ಇದೆ.
ಒಟ್ಟ ಅದಕ್ಕೆ ಬಾರಿ ಫಸ್ಟ್ ಕ್ಲಾಸ್ ಆಕತ್ತಲ್ಲ.
ಬಂದ್ ಮಾಡ್ಬಿಡದು. ಬಾಯ್.
ಎರಡು ಬಾಲ್ ತಗೊಂಡ್ ಎರಡು ತಗೊಂಡ್ಬಿಟ್ರ
ಒಂದ್
ಬಾಯಿ ಮುಚ್ಚಿಬಿಡುದು ಈಗ.
ಎರಡು ತಗೊಂಡಿಲ್ಲ ರಗಡ್ ರಗಡ್ ಆಕತ್ತದ.
ಮುಚ್ಚಿಬಿಡು ಮುಚ್ಚಿಬಿಡು, ಬಾಯ್ ಮುಚ್ಚಿಬಿಡು, ಸಾಕು. ಹಾಂ, ಕುದಿಲಿ ಒಂದು ಸ್ವಲ್ಪ.
ಮುಂಡ್ಗೋಡ್ ದಾಟಿ ಭಾಳ ದೂರ ಹೋಗ್ಬೇಡ್ರಿ.
ಹಂಗಿದು ಆಗೋದಿಲ್ಲ ನಾ.
ಹಾಂ ಹಾಂ, ಆಯ್ತು ಆಯ್ತು. ಏನಿದೆ?
ಕೊಬ್ಬರಿ ಮಸಾಲೆ.
ಹಾಕ್.
ಸಾಕು ಸಾಕು.
ಸಾಕ್ ಬಿಡ್ಲೆ ಹೋಲಿ.
ಕೊಬ್ಬರಿ ಹಾಕಿದ್ ಟೇಸ್ಟ್ ಆಗ ಅಲ್ಲೋ, ನೀ ಕೊಬ್ಬರಿ ತಿನ್ನಂಗಿಲ್ಲ ಅಂತಿ, ಮತ್ತೆ ಅದ್ರಾಗ ಕೊಬ್ಬರಿ ದಬಾಶ್ ಆತ ಅಂತಿ.
ಸಾಕ್ ಬಿಡ.
ತಿರು ತಿರುವ.
ಕೊಬ್ಬರಿ ನಾ ತಿನ್ನಂಗಿಲ್ಲ.
ಇಡಿ ನೀರಿಡಿ.
ಅಟ್ಟುಕೊಂಡು ಕೊಬ್ಬರಿನ ಹಾಕ್ಬಾರ್ದು ಅದಕ್ಕೆ. ಅದ್ರದ್ದು ಇದನ್ನು ಹೋಗ್ಬಿಡ್ತದೆ, ಉದ್ದ ಹೋಗ್ಬಿಡ್ತದ.
ಇದ್ರಾಗ ಒಂದು ತೆಂಗಿನಕಾಯಿ, ನಾಲ್ಕು ಟಮಾಟಿ,
ಇಲ್ಲ ಇರ್ಲಿ, ವೈಟ ಆಗ್ಬಾರ್ದು.
ಖಾರ ಚಟ್ನಿ.
ಏ, ಕಲರ್ ಚಲೋ ಆಗೈತು, ಕಲರ್ ಬರಬೇಡ, ಹಾಕ್.
ಹಾಕ. ನೀರ್ ಹಾಕೋದಿಷ್ಟ ತಳ ಹಿಡಿದೈತದ, ಇಲ್ಲಂದ್ರ
ಚಮಚಡಿ ಹಾಕಿ ಹಂಗ ಚಮಚಡಿ ಹಾಕ್ಬಿಡ, ಒಂದ್ ಚರಿಗೆ ಹಾಕಿ.
ಹೊಳಸ ಹೊಳಸ ಚಮಚ ಹೊಳಸ ಚಮಚ ಹೊಳಸ.
ಹಾ, ಹಂಗೆ ತಿರುವು ಸಾಕು, ಜಾಸ್ತಿ ಹಾಕ್ಬೇಡ ನೀರು.
ಕುಡಿಯೋದಕ್ಕೆ ಪುಷ್ಪ ಕೊಬ್ಬರಿನ.
ಇದು ಎಲ್ಲ ಇಂಬುರ್ಕೊಂತತಿ.
ಸಾಕು, ಏನ್ ಮುಟ್ಟಾಕ ಹೋಗ್ಬೇಡ್ರಿ ನೀವು.
ಏನ್ ಮಾಡ್ತತಿ?
ಅದಕ್ಕೆ ಏನ್ ಮಾಡ್ತೀರ ಈಗ? ಇನ್ನೊಂದ್ ಖಾರ ಹಾಕ್ರ ಹಾಕಿ ಎಷ್ಟ್ ಹಾಕಿ ಈಗ?
ಅದನ್ನ ಒಂದ್ ಸ್ವಲ್ಪ ಕುದಿ ಒಂದು ಖಾರ ನೋಡ್ರಿ, ಕಮ್ಮಿ ಅಂದ್ರೆ ಇನ್ನೂ ಎರಡು ಹಾಕಿ ನಡೀತೈತಿ.
ನಾಲ್ಕು.
ಏನ್ ಮಾಡ್ತದ ಮಂಜು ಅದ?
ಅದು ಉಪ್ಪು ಕಡಿಮೆ.
ಹಾ,
ಏನ ಮಾಡ್ತದ ಅಂದಿಲ್ಲ
ಹಾಕೊಂಡು ಒಳ್ಳೆ ಒಳ್ಳೆ ಹಾಕ
ಇಂಕೊಂತತಿ ಇಂಕೊಂತತಿ ಇಂಬರ್ತತಿ ಅದ.
ನೀ? ಏನ ಅಂದಿಲ್ಲ? ಹಾ,
ಒಳ್ಳೆ
ಓಕೆ.
ಕೋಟ ಕಲಿಸ್ತೀನಿ ಆತ ನೋಡ.
ಅಡಿಗೆ ಮಾಡಿದ್ಬಿಟ್ಟು ತಿನ್ನಾಕತ್ತಿ ಅಲ್ಲಿ.
ಇದನ್ನ ಮೊದಲ ಬೆಂಶ ಒಂದಿಟ್ಟ ಕೋಟ ಕೋಟ
ಏನದ? ಕೋಟ ಅಲ್ಲದ, ಬೋಟಿ ಕಲೀಜ ಅಂತಾರ ಅದಕ್ಕೆ.
ಲೀಸಾ
ನಾವು ಕೋಟ ಕಲೀಜ ಅಂತ ನೋಡಿದ.
ಹಾ ಹಾ, ನಿಂಬೆಹಣ್ಣು ಹಚ್ ಮತ್ತ.
ಇವು ಉಳ್ಳಾಗಡ್ಡಿ ಲಿಂಬೆಹಣ್ಣು ಹಚ್ತಾ ಒಂದ್ ತಡಿ ಒಂದ್ ಎರಡು ಇವಕ್ಕ.
ಹ್ಮ್,
ಚಾಕು ಎಲ್ಲಿ ಇಟ್ಕೊಂಡು ನಮ್ಮ ಮಾವ.
ಸಂತಿ ಬೇಷ ಮಾಡ್ಕೊಂಡ್ ಬಂದಿದ್ದಿ.
ಮತ್ ಬೇಕಲ್ಲ ಇವು ರೊಟ್ಟಿ ರೈಸ್ ಮಾಡಕ್ ಅಕ್ಕಿ ತಂದೇವಿ.
ಹ್ಮ್ ಹ್ಮ್ ಹ್ಮ್,
ಲಿಂಬೆನ್ ಹಚ್ಚತ ನೋಡಿ, ಲಿಂಬೆನ
ಕರಕ್ ಅನ್ಲದ ಸೌಂಡ್ ಬರ್ಲಿಲ್ಲ ಸ್ವಲ್ಪ. ಬಂತ? ಹಾ, ಬಂತ.
ಸ್ವಲ್ಪ
ಹಾ, ತಿರುವ ತಳದಾಗಿನ ತಿರುವು ಹಿಂಗೆ.
ಇದು ಬಿಡೈತಿ. ಎರಡು ಕಮ್ಮಿ ಆದ್ರೆ ಎರಡು ಸ್ವಲ್ಪ ಕುದಿಸಿ ಇಲ್ಲ ಇಲ್ಲ, ಕರೆಕ್ಟ್ ಆಗೈತೆ.
ನೀರು ಭಾಳ ಆತನ ಅದಕ್ಕೆ.
ಇಲ್ಲ ಅಂದ್ರ ಕೊಬ್ಬರಿ ಭಾಳ ಆಗ್ಬಿಡ್ತೈತೆ ನಬಾಕ.
ಒಂದು ಚಮಚದ ಹಾಕೊಂಡ್ಬಿಡ್ಬೇಕು ಇಲ್ಲಿ ಅದನ್ನ. ತಗೊಂಡ ತಗೊಳಣ ಅದನ್ನ ಕೈ ಹಾಕೊಂಡು ನೋಡಕ್ಕೆ. ಬಾರೋ, ನೀವ ಸ್ವಲ್ಪ ನೋಡ್ಬಾ.
ಹಾಂ, ಎರಡು ಕಟ್ಟೈತೆ.
ಲಿಂಬೆನ್ ಲಿಂಬೆನ್ ಹಿಂಡ ಒಂದ್ ಲಿಂಬೆನ್
ಇನ್ನೊಂದು ಹಿಂಡಿ ಬೇಕಾದ್ರೆ ನಡೀತೈತಿ. ಟೇಸ್ಟ್ ನೋಡೋಣ.
ಇನ್ನೊಂದು ತಂಬ
ಇನ್ನೊಂದು ಹಿಂಡ್ತೀನಣ್ಣ.
ಬೇಡ ಬೇಡ.
ಎತ್ತಾಗ ಹತ್ಬೇಕು ಅದು. ಇನ್ನೊಂದು ಸ್ವಲ್ಪ, ಇನ್ನೊಂದು ತಗೋ ಸಣ್ಣದ.
ಭಾಳ ಹುಳಿ ಆಗ್ಬಾರ್ದು ಮತ್ತೆ ರುಚಿ ರುಚಿ ಕೆಡಬಾರ್ದು ಅದು.
ಟಮಾಟೆ ಹಾಕಿದೆ.
ಒಟ್ಟು ಟಮಾಟಿನೂ ಹಾಕಿರೋದಕ್ಕೆ ಮೊದಲ.
ಓಕೆ ಬಾಸ್, ಮುಚ್ಚಿಬಿಡ ಒಂದು ಸ್ವಲ್ಪ ಕುದಿಲಿ.
ಏನ್ ಮಾಡತ್ತಿ ಮಾವ?
ಚಿಕನ್ ರೆಡಿ ಆಗೈತಪ್ಪ, ಇಳಿಸ್ತೇವೆ ನೋಡಿ ಅದನ್ನ.
ಹಾಂ, ಓಕೆ.
ಅಕ್ಕಿ ತೊಳಿದೆ.
ಏ ಅಕ್ಕಿ ಇದು ಬರ್ರ ಅವ್ನು ಅಂತೇಳಿ ಅವ್ನು ಕರೆಕ್ಟ್ ಅದ ಐತಿ.
ತೆಗಿ ಅದನ್ನ. ಅದಕ್ಕೆ ಏನ ಇದನ್ನ ಹಾಕ್ತಾನ ಅಂದ್ರೆ ಮತ್ತೆ
ಕೊತ್ತಂಬರಿ ತೋರೋದಕ್ಕೆ
ಇದು ಸಣ್ಣದ್ ಮಾಡ್ಬೇಕು
ಕೊತ್ತಂಬರಿ ಹಾಕ.
ಅಬ್ಬಬ್ಬ ಕೊತ್ತ ಕೊತ್ತ ಅಂತದ ಹೆಂಗ ಮ್ಯಾಲ ಉದ್ರಸ್ ಮ್ಯಾಲ ಹಂಗ ಮ್ಯಾಲ ನಿಂದ್ರ.
ಭಾಳ ಚೆನ್ನಾಗೈತಲ್ಲ, ನೀರು ಉಂಡೈತಿ.
ನೀರು ಇಲ್ಲಿ
ಹಾಂ ಸಾಕ್ ಬಿಡು. ರೈಟ್ ಬಂಡಿ.
ಅನ್ನಕ್ಕೊಂದು ಇಟ್ಬಿಡು.
A few moments later.
ಏನ್ ಮಂಜು?
ಚಿಕನ್
ಬಾಯಾಗ ನೀರ್ ಬರತ್ತ ನೋಡ್ ಮಂಜು.
ಹಾ ಕೇಳೇನ.
ಹ್ಮ್ ಬೇಡ ಹಾಕೋ. ಅಯ್ಯೋ ಚೆಲ್ಲಾಡಿಲ್ಲ, ಇದು ತಗೋದು.
ಚಲ್ಲ ಬಿಡ, ಆರಾಮ್ ಆರಾಮ್ ಆರಿ ಬಂತನ.
ಹಾ ಗಾಳಿಗೆ
ಏನ್ ಮಾಡಕ್ ಬರಲ್ಲ ಅವು ನಮ್ಮ.
<laughs>
ಏನ್ ಮಾಡಕ್ ಬರಲ್ಲ.
ಹೌದು ಹುಡುಗ.
ಸ್ವಲ್ಪ ಸಾರಾಗಿ ಬಿಡ್ಬ ನಂಗೆ ಸಾಕು.
ಆಯ್ತು.
ಸಾಕು ಸಾಕು. ಬಾಸ್ ಬಾಸ್ ಈ ಕಡೆಗೆ ನೀನು ಒಳ್ಳೆ
ಅವಂದ ಅವ್ನ ಪ್ಲೇಟ್ ಬೇಡ.
ಹೌದು ಹಿಂದಡೆ ತಗೊಂಡು ಇನ್ನು ಕೆಲಸ ಭಾಳ ಐತೆ.
ಹಿಂದೆ ಉಂಟು. ಇನ್ನೂ ಕೆಲಸ ಭಾಳ ಐತೆ. ಕೆಲಸ ಆಗ್ಬೇಕಂದ್ರ ಇನ್ನೂ ಅರ್ಧ ತಾಸು ಬೇಕು.
ಹ್ಮ್
ಬರ್ತಾ ಬರ್ತಾ ರೊಟ್ಟಿ ಏನು ಭಾಳ ಚಲೋ ಮಾಡೋದು.
ಉಳ್ಳಾಗಡ್ಡಿ ಹಾಕಿ ಎಲ್ಲರಿಗೂ ಒಂದೊಂದು.
ಚಲೋ ಕೊಟ್ರ ಒಂದಿಷ್ಟು.
ಇಲ್ಲಿವ ನೀವು
ಇದು ಊರಾಗ
ಊರಾಗ ನೋಡ್ಬ
ಸ್ಟಾರ್ಟಿಂಗ್ ಹೆಂಗ್ ಕೊಟ್ರು ನೋಡಿ ಅವ್ರ.
ಅವಾಗ ಚಲೋ ಬಂದಿದ್ವು. ಈಗೇನು ಅಂತ ಏನು ಕಾಸು ಇಲ್ಲ ಈಗ. ಅವಾಗ ಮತ್ತು ರೊಕ್ಕ ಚಲೋ ಇದ್ದು ರೊಟ್ಟಿ.
ಉಳ್ಳಾಗಡ್ಡಿ ತಗೋ.
ನಿಮ್ಮೇನು ತಗೊಂಡೇನ?
ಆತಾ ಮಂಜು?
ಹ್ಞೂ
ಟೇಸ್ಟ್ ಟೇಸ್ಟ್
ನಿಂಗೇನು ರೊಟ್ಟಿ ಬೇಡಪ್ಪ ಈಗ, ಹಂಗೆ ಇಟ್ಕೊ ನಂಗೆ.
ಸೂಪರ, ಭಾರಿ ಆಗೈತಿ,
ಏನು ಕಡಿಮೆ ಹೆಚ್ಚು ಏನಾರ ಆಗೈತನ?
ಏನು ಏನು ಅವ್ರು ತೋರ್ಸೊಂದು ರೊಟ್ಟಿ ಖಡಕ್ಕದ ಅಂತೇಳಿ.
ಎಲ್ಲ ಕರೆಕ್ಟ್ ಐತಿ. ಹೆಂಗದ ಉಪಯೋಗ ರೊಟ್ಟಿ
ಹಂಗ ತಗೋ ಮಷಿನ್ ಏನು ಮಂಜು, ನಾನು ನಮ್ಮ ಮನ್ಯಾಗ ಒಂದ್ ಎರಡು ತರ.
ಮಷಿನ್ ರೊಟ್ಟಿ ನೀವ ನಾ ಕೈಯಾಗ ಇದು ಕೈಲೇ ಬಡ್ದಿದ್ದು ಮಾಡಿದ್ಯಪ್ಪ.
ಹಾಂ
ಯಾರು
ಈಗ ಯಾರು ಬಿಡ್ತಾರ ತಗೋರೋ ಕೈಲೆ.
ಆದ್ರೂ ಸ್ವಾಮಿಯಾರ ಲಿಂಗೇದ್ರ ಹೋಟೆಲ್ಗೆ ಹೋಗಿ ಬಿಸಿ ಬಿಸಿ ರೊಟ್ಟಿನೂ ಕೊಡ್ತಾರೆ ನಿಮ್ಗೆ ಮಧ್ಯಾಹ್ನದಾಗ ಹೋದ್ರು.
ಹ್ಮ್ ಮಾಡಿ ಕೊಡ್ತಾರ.
ಖಾನಾವಳಿ, ಲಿಂಗೇಶ್ ಖಾನಾವಳಿ.
ಹ್ಮ್ ಈಗ ಹೇಳಿ.
ಖಡಕ್ ರೊಟ್ಟಿ ಜೊತೆ ಚಿಕನ್ ಮಸಾಲಾ ಸೂಪರ್ ಆಗೈತೆ ನೋಡ.
ಹ್ಮ್ ಹ್ಮ್ ಏ ಬಟ್ಟ ಹೆಂಗಾಗೈತಿ?
ಸೂಪರ್.
ದೊಡ್ಡ ಭಟ್ರ ನಿಂದು
ಚಲೋ ಆಗೈತೆ.
ನಿನ್ ಚಲೋ ಆಗೈತ್ಯಾ? ಹ್ಮ್ ಆತ್ ತಗೋರಿ, ಊಟ ಮಾಡಿ ಮತ್ತೆ ಸಿಗೋಣಂತ.
ಏ ಅವ್ದೇನದು
ಕೊಬ್ಬರಿ ಪುಡಿ ಅದು.
ಹಾಕೇವಿ.
ಹೆಂಗಾತು ಮಂಜು ಊಟ?
ಊಟ ಊಟ ಆರಾಮಾಗಿ ಕುಂತ ನೋಡಿ ಈಗ.
ಕಣಗತಿ ಕುಂತಿದ್ದೆ, ಹೆಂಗಾತು ಊಟ?
ಆಗಲ್ಲ ಸೌಂಡ್ ಕೇಳಿಲ್ಲ.
ಈ ಸಂಗಪ್ಪ ಗಂಡು ಬರ
ಆಗಲ್ಲ ಸೌಂಡ್ ಕೇಳಿಲ್ಲ.
ಏನು ನೋಡಿ.
ಹಾಂ ರೈಟ್, ಮುಗೀತಾ ಪಾರ್ಟಿ?
ಪಾರ್ಟಿ ಮುಗೀತು.
ಏನೇನು ತೊಗೊಂಡ್ರಿಪ್ಪ?
ತಿಂದ್ವಿ.
ನಿಂದೆಲ್ಲ ಐತು ಗಾಡ್ಯಾಗ ಇಟ್ಟವನದನ್ನ.
ದಬ್ರಿ ಎಲ್ಲ ತೊಳೆದು ಅಲ್ಲಿ ಗಾಡ್ಯಾಗ ಇಟ್ಟೇವಿ.
ಹಾಂ ಬಾರು ನೀನು
ಕೊಡ ಖಾಲಿ ಆಗೈತಿ. ತೊಗೊಂಡು ಹೋಗುದು ನೋಡಿ ಮನೆಗೆ. ಮನೆ ಕಡೆಗೆ ಹೊಂಟು ಬಿಡ್ದು ಈಗ.
ಮನೆ ಮನೆ ಕಡೆ ಹೊಂಟ್ಬಿಡ್ದ. ಮುಗೀತನ ಪಾರ್ಟಿ?
ಪಾರ್ಟಿ ಮುಗೀತು ಈಗ.
ಹೆಂಗಿತ್ತ?
ಫಸ್ಟ್ ಕ್ಲಾಸ್ ಆಗಿತ್ತ ಚಿಕನ್ ಊಟ.
ಹಾಂ
ಈ ಸದ್ಯ ಅಣ್ಣಾರ್ ಬಂದಿದ್ರು, ಅಣ್ಣಾರ್ ಮಾಡಿದ್ರ, ನಾಗ ಅಣ್ಣಾರ.
ಹಾಂ ಹಾಂ
ನಮ್ಮ ಜಾನಿ ಮಾರು ಕೈ ಹಾಕಿದ್ರ ಅದಕ್ಕೆ. ಫಸ್ಟ್ ಕ್ಲಾಸ್ ಆಗಿತ್ತು ಒಟ್ಟ.
ಜಾನಿ ಸರ್ ಹಿಂಗೆ ಮಾಡೋ ಸ್ವಲ್ಪ ನೀನು ಪೂರ. ಹಾಂ ಹೆಂಗಾಗಿತ್ತು ಊಟ?
ಖಡಕ್ ರೊಟ್ಟಿ. ಅರೇ.
ಸೂಪರ್ ಆಗಿ.
ಹಾಂ ಓಕೆ, ಮತ್ತೆ ಸಿಗೋಣ ಅಂತ ಮುಂದಿನದಾಗ.
ಬರೋಣ.
ಹ್ಞೂ.